ಬಂದ್ಲನಿಲ್ಲ ನಿಮ್ಮವ್ವ? ಏನಲ್ಲೇ ಆ ಮುದುಕಿ ಚಾಕರಿ ಮಾಡ್ಕೊಂತ ಅಲ್ಲೇ ಕುಂತ ಬಿಟ್ಲ?
ಬಂದ್ಲ ಬೇ ದೊಡ್ಡವ್ವ, ಬಂದ್ಲ. ನಾವು ಆಕಿಂದ ಹೋದ್ವ್ಯಾ, ಅಲ್ಲಿ ಬೇಷ್ಟಂಗ ಬೈದ್ಲ ಅಮ್ಮ. ಬೈಸಂಡ್ ಮಕ ಸಪ್ ಮಾಡ್ಕೊಂಡ್ ಬಂದ್ಲ. ಬಂದ್ಲ ನೋಡ್ ದೊಡ್ಡವ್ವ.
ಏನಂದ್ಲವ? ಮಂಗಳಾರತಿ ಮಾಡಿರ್ಬೇಕು, ಕ್ಯಾಕರ್ಸ್ ಮಖಕ್ಕೆ ಕೂಗುದು ಚಂದಾಗ ಮಂಗಳಾರತಿ ಮಾಡಿ ಕಳ್ಸಿದ್ಲ ಅನ್ಸುತ್ತಲ್ಲ, ಅದಕ್ಕೆ ಹ್ಯಾಪ್ ಮೋರಿ ಹಾಕೊಂಡು ಬಂದಿದಿ ಏನ? ಯವ್ವ, ಏನಾತ್ ಬೇ? ಏನಂದ್ಲ ಅಮ್ಮ? ಅಯ್ಯಯ್ಯ, ಸತ್ಗಿತ್ ಹೋತ ಹೆಂಗ ಮುದುಕಿ? ಸತ್ತ ಹೋದ?
ಬಿಡ್ತಾನೆ ಯವ್ವ, ಎಂತ ಮಾತು ಮಾತಾಡ್ತೀನಿ ನೀನು, ಬಿಡ್ತಾನ ಹೋಲಿ.
ಏನ್ ಬಿಡ್ಬೇಕು ಲಕ್ಷ್ಮಿ, ಏನ್ ಬಿಡ್ಬೇಕು ಹೇಳ? ನಿನ್ನ ಮಕ್ಕಳಿಗೆ, ನಿನಗ, ನನಗ ಎಲ್ರಿಗೂ ವಿಷ ಹಾಕಿರೋದನ್ನ ಮರ್ತಕಿನ್ ಬಿಡ್ಬೇಕಾ? ಏನ ಹೊಟ್ಟಿಗೊದ್ದು ನನ್ನ ಇನ್ನ ಕಂಡುಬಿಡ ಮಗುನ ಸಾಯ್ಸಕ್ ಪ್ರಯತ್ನ ಮಾಡಿದ್ಲಲ್ಲ, ಅದಕ್ಕೆ ಕಿನ್ ಬಿಡ್ಬೇಕಾ? ಏನ್ ನನ್ನ ನಿನ್ನ ಮನೆಯಿಂದ ಹೊರಗೆ ಹಾಕಿ ತಾಯಿ ಮಕ್ಕಳು ಮೆರೆಕತ್ತಾರಲ್ಲ, ಅದಕ್ಕೆ ಕಿನ್ ಬಿಡ್ಬೇಕಾ? ಹೇಳಿ, ಎದಕ್ ಬಿಡ್ಬೇಕು? ಏನಾತ ಚಂದಾಗ ಹೇಳ.
ಏನಿಲ್ಲ, ಉಂಡ್ಯಾಗ ಕಳ್ಳಿ ಹಾಲು ಬೇಯಿಸಿ ನಾನ ಕೊಟ್ಟೀನಂತಂದು ಊರು ತುಂಬ ಹೇಳ್ಕೊಂಡು ಹೊಂಟಾಳ.
ಹೌದಾ? ಹೌದ ಹೌದನ್ಬೇಕ, ಮುದಿಕನ್ಬೇಕ. ನೀನು ಅದನ್ನ ಕೇಳ್ಕೊಂಡು ಹತ್ತೀರ ಹಂಗಲ್ರಿ ಹಿಂಗಲ್ರಿ ಅಂತ ಕಾಲಿ ಬಿದ್ದು ಬಂದ್ಬಿಟ್ಟೇನ? ಕಾಲ್ ತೊಳೆದು ನೀರು ಕುಡಿದು ಬಿಡ್ಬೇಕಿಲ್ಲ?
ಯಾಕ ಹೆಂಗಂತಿಲ್ವೇ?
ಮತ್ತೇನ್ ಇನ್ನೇನ್ಲೇ? ಮತ್ ನಿನ್ ಸೊಕ್ಕ ಹೆಚ್ಚಿಗೆ ಹೌದಿಲ್ಲ ನೀನ್ ಹೋಗಿದ್ದ? ಏನಾತ, ಸತ್ರನ? ಆ.
ಅಯ್ಯ ದೊಡ್ಡಮ್ಮ, ಈಕೆ ಅವು ಹೇಳಿಲ್ಲ ಅಂತ ನಾನು ದವಾಖಾನಿವರೆಗೂ ಹೋಗಿದ್ದೆ. ಅಪ್ಪ ಅಮ್ಮ ಅತ್ತಿಯರು ದವಾಖಾನಿಗೆ ಹೋಗಿದ್ರಲ್ಲ, ಅಲ್ಲಿ ಡಾಕ್ಟ್ರ್ ಸರೀಗ್ ಬೈದು ಕಳ್ಸಿದ್ವಿ ಇವ್ರಿಗೆ. ಅದು ಏಸು ಒಂದು ಗುಟ್ಟು ಕಳ್ಳಿ ಅಲ್ಲಿ ಕುಡಿದ್ರೆ ಏನಾಗೋದಿಲ್ಲ ಹೋಗ್ರಿ, ಹೊಟ್ಟೆ ಗುಳ್ಳೆದ್ರಿತಾವು, ಒಂದು 2-3 ದಿನ ಆರಾಮಕ್ಕಿರಿ, ಚರ್ತೊಂಡು ಹತ್ತತ್ತ ನಿಮಗೆ ಜಿಲಿ ಲಿಲಿ ಲಿಲಿ ಅಂತ ಹೊಟ್ಟೆ ಜಾಡ್ಸತ್ತ ಅಂತ ಹೇಳಿ ಕಳಿಸ್ಬಿಟ್ರು.
ಸಾಯ್ಲಿಲ್ಲ ಹಾಗಾದ್ರ? ಅಯ್ಯೋ, ಎಂತ ಕೆಲಸ ಆತ್ ನೋಡು. ಆ ಮುದಿಗಳಿಗೂ ಏನಾಗಿಲ್ಲ, ಅವು ಎರಡು ಅದಾವಲ್ಲ ಡಿಂಗ್ರಿ ಬಿಲ್ಲಾರ, ಅವ್ರಿಗೂ ಏನಾಗಿಲ್ಲ, ಹೌದಿಲ್ಲ?
ಎಲ್ಲ ಆರಾಮ ಅದಾರ. ಈಕೆ ಅವನ ಅಮ್ಮನ ಕೈಲಿ ಬೈಸ್ಕೊಂಡು ಬಂದ್ಲು.
ಮುಗಿತನವ ನಿಮ್ಮ ಅತ್ತಿ ಚಾಕ್ರಿ ಮಾಡೋ ಶಡಗ್ರ ಲಕ್ಷ್ಮವ್ವ, ಹೋಗು. ಆ ಹುಡುಗ ಕರ್ಕೊಂಬರ್ತಂತ ಅವ್ರ ಅಕ್ಕ ಅವ್ರ ಮಾವನ್ನ. ಬಡ ಬಡ ಏನ್ರ ಒಂದಿಟ್ಟು ಮಾಡಿ ಹೋಗು.
ಅಯ್ಯೋ, ಏನಂತ ತಲಿ ಕಲ್ ಹಚ್ಲಿ, ಮರ್ತ ಬಿಟ್ಟಿನ ಅಕ್ಕ ನಾನು. ಅಂದಂಗ ಅವಲಕ್ಕಿ ಮಾಡುನ, ತಂಬರ್ತೀನಿ ತಡಿ ಹೋಗಿ.
ಏನು ಬೇಡ, ಆಕಿದ ಅದು ಗೌಡ್ರದು ರಾಮಕ್ಕನು ಓಸು ಏನೇನ ಮದ್ವಿವು ಹೆಣದ್ ಕೊಟ್ಟಿದ್ಲಲ್ಲ, ಅವು ನೆಲವು, ಆಮೇಲೆ ಅವು ಇವು ಹಾಲಿನವು, ಅವನು ಏನೇನು ಇಡಕ, ಗಡಿಗೆ ಪಡಿಗೆ ಇಡಕ ಅವೆಲ್ಲ ನೆಲವು ಅಡ್ಗೆ ಮನೆಗೆ ಹಾಕೋ ಎಂತ ಚಂದ ಚಂದ ಹೆಣದಿದ್ಲಂತಿದ್ದಿ. ಅವನ್ನೆಲ್ಲ ತೊಗೊಂಬಂದು ತೋರಿಸಿದ್ಲ ಆಕಿ ಗೌಡ್ರ ರಾಮಕ್ಕ. ಆಕಿ ಮದ್ವೆಗೆ ಓಸು ಹೆಣದ್ ಕೊಟ್ಟಾಳ. ಆಕಿ 20 ರೂಪಾಯಿ ಕೈಯಾಗಿಟ್ಟು ಹೋದ್ಲು.
ಯವ್ವ ಅಕ್ಕ, ಕರಿ ಹೇಳಕತ್ತೀಯ? 20 ರೂಪಾಯಿ ಕೊಟ್ಲಾ? ಯವ್ವ.
ಹ್ಞೂ ಯವ್ವ, ನನಗೂ ಇಲ್ಲೋಡಿಲ್ಲಿ 20 ರೂಪಾಯಿ ಆಕಿ ಕೈಯಾಗ ನೋಡಿ ನನಗೂ ಇಲ್ಲೋಡಿಲ್ಲ ಆಶ್ಚರ್ಯ ಆತಂದ್ರೆ ಬೇಡ, ದಕ್ಕ ಹೊಡೆದ್ ನಾನು ದಿಂಗ ಬಿಡ್ದು ನಿಂತು ಬಿಟ್ಟೆ.
ಏನು ಹೇಳ್ಬೇಕು? ಆಮೇಲೆ ನೋಡವ್ವ, ನೀ ಹೆಣದಿದ್ದಕ್ಕೆ ಇದಿಷ್ಟು ಕೂಲಿ, ಆಮೇಲೆ ಏನೇನು ಖರ್ಚು ಮಾಡಿ ಅದ್ರದ್ದೆಲ್ಲ ಸೇರಿ ಇಟ್ಕೊಂಬಿಡು ಇದನ್ನ, ಸರಿ ಆಗತ್ತಿಲ್ಲ, ಇನ್ನೂ 10 ರೂಪಾಯಿ ಕೊಳ್ಳ ಅಂದ್ಲು. 10 ರೂಪಾಯಿ, ಯವ್ವ, ನಾನಂತರೂ ಹೇಳ್ತ್ನಲ್ಲ, ದಕ್ಕ ಬಡ್ದು ನಿಂತೆ. ಅದಕ್ಕೆವ್ವ ಕಿರಾಣಿ ಏನೇನೋ ಕೊಡ್ಬೇಕಿತ್ತಲ್ಲ ನೀನು, 8 ರೂಪಾಯಿನ ನಿನ್ನ ಸಾಲಿತ್ತಂತ, ಅದನ್ನು ಮುರ್ಕೊಂಡು ಮತ್ತೆ ಒಂದು 10 ರೂಪಾಯಿ ತೊಗೊಂಬಂದೀನಿ, ಇನ್ನು 2 ರೂಪಾಯಿ ಉಳ್ದೈತಿ.
ಅಯ್ಯ ನನ್ನ ಮಗಳ, ಎಂತ ಒಳ್ಳೆ ಕೆಲಸ ಮಾಡ್ದವ. ಅಲ್ಲ ಹುಡುಗಿ, ಹಂಗ ಒಂದ್ ನಾಲ್ಕು ಖಾರದಾಣಿ, ಒಂದಿಷ್ಟು ಬಾಳೆಹಣ್ಣ, ಒಂದಿಟ್ಟು ಏನ್ರ ಸಿಹಿದ ಪದಾರ್ಥ ತರ್ಬೇಕಿಲ್ಲ? ಈ ಬುಂದೆ ದುಂಡಿ ಪಂದೆ ತಂದ್ಬಿಡ್ಬೇಕು ಅವ್ರಿಗೆ ಎಷ್ಟ ಬಂದರಿಗೆ.
ಯವ್ವ, ಬುಂದೆ ದುಂಡಿನ ತಿನ್ಲಿಲ್ಲ ಅಲ್ಬೇ. ಯವ್ವ, ಕೊಡು ಒಂದ್ ಬೇ, 2 ರೂಪಾಯಿ ಬುಂದೆ ದುಂಡಿ ತರ್ತೀನಿ.
ಹೌದ್ ಬೇಯವ, ಯವ ಯವ ಕೊಡ್ ಬೇಯವ. ಆತ ಆತ, ತರುವಂತ್ರಿ ಅಂತ ಮೊದ್ಲ ಅವ್ರು ಬಂದ್ ಹೋಲಿ, ಆಮೇಲೆ ತರಕಂತ್ರಿ ಅಂತ ಏನ?
ಯವ್ವ, ಖಾರದಾನಿ ತಂದೀನಿ. ಆಮೇಲೆ ಆತ ಎಂಥದ ಧಾರವಾಡದ್ದು, ಧಾರವಾಡ ಪೇಡ ಅಂದ್ ನೋಡು, ಅವು ಮಾಡಿದ್ರು. ಅವನೊಂದು ಒಂದು ನೋಟ ಕೆಜಿ ಅಷ್ಟು ತಂದೀನಿ. ಅದಕ್ಕೆ 12 ಎಣೆ ತೊಗೊಂಡ.
ಹೌದಾ? ಹ್ಞೂ, ಆತ ಬಿಡು, ಚಲೋ ಆತ, ಒಂದ್ ಚಲೋ ಕೆಲಸ ಮಾಡಿದಿ.
ಮತ್ತು ಅತ್ತಿಯಾರು ನೋಡಕ್ಕೆ ಬಂದಾಗ ಅಪ್ಪ ಹೋಗಿ ಹೋಗಿ ದಿನ ತರ್ತಿದ್ನಲ್ಲ, ಆಮೇಲೆ ಅಮ್ಮ ಅದ ವಾಪಸ್ ಅದನ್ನ ಹೇಳದ ಹೇಳದ ದಿನ ಕೇಳ ಕೇಳ ಗೊತ್ತಿತ್ತಾ ನೋಡಕ್ಕೆ ಬಂದಾರ್ಗೆ ಏನು ತರಬೇಕು ಏನಿಲ್ಲ ಅಂತಂದು ಅದಕ್ಕೆ ತಂದೆ. ಮತ್ತು ಮನ್ಯಾಗ ಏನೂ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಚಾ ಪುಡಿ ಸಕ್ರೆ ತಂದೀನಿ. ಕಾಳು ಕಡಿ ಅಂತ ಅವ್ರು ಇವ್ರು ಕೊಟ್ಟಿದ್ದವು, ಮತ್ತು ಹೆಂಗೆ ನಡೀತೈತಿ. ಆಮೇಲೆ ಹಂಗೆ 2 ರೂಪಾಯಿ ಎಣ್ಣೆನೂ ತಂದೀನಿ, 1 ರೂಪಾಯಿ ಕೊಬ್ಬರಿ ಎಣ್ಣೆ ತಂದೀನಿ, 2 ರೂಪಾಯಿ ಒಳ್ಳೆ ಎಣ್ಣೆ ತಂದೀನಿ.
ಚಲೋ ಮಾಡಿ ನನ್ನ ಮಗಳ, ಚಲೋ ಕೆಲಸ ಮಾಡಿದಿ. ಇನ್ನೇನೈತಿ, ಏನೂ ಇಲ್ಲಲ್ಲ. ಬಂದ್ಗಿಂದರ ಬಾರೆಯವ್ವ, ಎಟತ್ತಿ ಬರ್ತಾರ ಏನ, ಹಂಗ ಬಂದ ಬಿಡ್ತಾರ ಏನ. ಅದ್ರಾಗ ಯಾರ ಒಬ್ರು ಹಿರಿಯರ್ ನಡಕಾಗಿದ್ರ, ಅಯ್ಯ ಶಾನ್ ಬೊಗ್ರದಾರಲ್ಲ, ಅವರೆಲ್ಲ ಬಂದ್ ಹೇಳ್ತಾರ ತಗೋ. ನಾ ಒಳ್ಳೆ ತಲೆ ಕೇಶನ್ ಕುಂತೀನಿ ನೋಡು.
ಯವ್ವ, ಕೊಡ 2 ರೂಪಾಯಿ ಲಗುನ.
ಇರಣ್ಣ, ಈಗ ಮಂದಿ ಮಕ್ಕಳು ಬರ್ತಾರ, ನೀ ಸ್ವಾಮಿಗೆ ಎಡ್ತನ ಮಾಡ್ದೆ ಅಂದ್ರೆ ನೋಡೊಂದು ಸೊಂಡಿಗೆ ಬಿಗಿತೀನಿ. ಹೋಗು ಅಲ್ಲಿ ಹೊರಗ ಕಾಲ್ ತಕೊಳಕ್ ನೀರಿಡ. ಮಂದಿ ಮಕ್ಕಳು ಬಂದ್ರೆ ಬರ್ರಿ ಆರಾಮದಿರೇನ್ರಿ, ಈ ಬಂದ್ರೇನ್ರಿ ಅಂತ ಕೇಳೋದ್ ಕಲಿ. ದೊಡ್ಡವದಿ ನೀನೀಗ, ಮನಿಗೆ ಯಜಮಾನ್ ನೀನ, ಗಣಮಗಂತಿರೋದ್ ನೀನ. ಅವನ್ನೆಲ್ಲ ಕಲ್ಕ, ನಿಮ್ಮ ಅಮ್ಮನ ಬುದ್ಧಿ ಕಲಿಬೇಡ. ಎಲ್ಲ ಹಕ್ಕನಾಕ್ ಬುದ್ಧಿನ ಬಂದ್ಬಿಟ್ಟಾವ ನಿನಗ. ನಡ್ರಿ ನಡ್ರಿ, ಸರ ಸರ ನಡ್ರಿ, ಮಾಡೋ ಕೆಲಸ ಮಾಡ್ರಿ.
ಹ್ಞೂನವ್ವ ಯವ್ವ, ಇದನ್ನ ಮನಿ ಒಂದಿಟ್ಟು ಮೆತ್ತಿ ಚಲೋ ಕೆಲಸ ಮಾಡಿದಿ. ಇಲ್ಲ ಅಂದಿದ್ರ ಇಲ್ಲಡಿಲ್ಲಿ ಕುಂದ್ರಕ ನಿಂದ್ರಕ ಜಾಗಿಲ್ಲಾರ್ದಂಗಾಗಿ ಮಂದಿ ಮಕ್ಕಳನ್ನ ಎಲ್ಲಿ ಕುಂದ್ರಿಸ್ಬೇಕಿತ್ತು. ನಾಳೆ ಮತ್ತಿದ ಮನ್ಯಾಗ ಮದುವೆ ಪದ್ವಿ ಆದ್ರೆ ಒಳ್ಳೆ ಕೆಲಸ ಮಾಡಿ ನೋಡು ಖರೇನ.
ಹ್ಞೂ ಬಿಡ ಅಕ್ಕ, ಕರ್ಲ್ ಪರ್ಲ್ ತುಂಬ್ಸೋದಾಗಿದ್ರ ಹಾಕಿ ಒಂದು ಬಂಡಿ ಕರ್ಲ್ ಹಾಕಿ ಮುಗಿಸ್ಬಿಡ್ತಿದ್ವಿವ. ಹಂಚಿಂದವ ಏನ್ ಮಾಡೋದೈತಿ ಈಗ? ಇವು ಹುಲ್ಲು ಪಲ್ಲಿಗೂ ನಿಂದ್ರುತ್ತಾ ಇಲ್ಲ, ನನಗಂಕರ್ ಗೊತ್ತಿಲ್ಲವ. ನೋಡುನಂತ. ಆತ್, ನಡ್ರಿ ನಡ್ರಿ.
ಮತ್ತೆ ಯಾಕೆ ಬಂದ್ ನೀನು?
ಯಾರ ಕೈಯೇನಾತ? ಅಯ್ಯಯ್ಯ ರೀ, ನೀವನ? ಹೆಂಗೈತಿ ನಿಮಗ? ಆರಾಮದೀರ ಈಗ? ಅತ್ತೇರ್ ಹೆಂಗದಾರ? ವಿಮಲ, ನಿರ್ಮಲವ ಆರಾಮದಾರನ? ಏನಂದ ಡಾಕ್ಟ್ರ್? ಆ?
ಯವ್ವಾ, ನೀ ಎಂತ ಬುದ್ಧಿ ಕಲಿತಿ ಬೇ?
ಸ್ವಲ್ಪ ಸುಮ್ಮನೆ ಇರ್ತೀಯನ? ದೊಡ್ಡಕ್ಕೆ ಬರ್ಬೇಡ ನೀನು.
ಏ ಗಂಡ್ಸ, ಇನ್ನೇನ್ ನಾಟಕ ನಾಟಕ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿ ನೀನು? ನನಗೆ ಗೊತ್ತೈತಿ, ನೀನು ನಿಮ್ಮವ್ವ ಇಷ್ಟಕ್ಕ ಸುಂಬಿಡ್ರಲ್ಲ. ಏನಾ ಖ್ಯಾತಿ ತಕ್ಕೊಂಡು ಬಂದಿ ನೀನು? ಏನು ಹೇಳ, ಏನು ಬೊಗಳಿ ಹೋಗು. ಮನೆಗೆ ಮಂದಿ ಮಕ್ಕಳು ಬರ್ತಾರ, ನೀ ಎಲ್ಲ ಹಾಳೆ ಬಸ್ಬೇಡ ನೀನು, ಹೇಳ್ತೀನಿ ನಾನು ನಿನಗೆ.
ಲಕ್ಷ್ಮಿ, ಪದ್ಮ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಾ ಮಾಡಿರೋದೆಲ್ಲ ತಪ್ಪು. ನಂಗೆ ಈಗ ಗೊತ್ತಾತು, ನಮ್ಮ ಅವ್ವನ ಉಂಡ್ಯಾಗ ನಿಮ್ಮನ್ನೆಲ್ಲರಿಗೂ ತೊಂದರೆ ಕೊಡ್ಬೇಕಂತನ ಉಂಡ್ಯಾಗ ಕಲ್ಲಿ ಹಾಳು ಹಾಕಿದ್ಲಂತ ನನಗೆ ಈಗ ಗೊತ್ತಾತು. ತಪ್ಪಾಗೈತಿ, ತಪ್ಪಾಗೈತಿ ಅಂತ ಕೇಳಕ್ಕೆ ಬಂದೀನಿ. ಅಪ್ಪಾಗಿ ನನ್ನ ಕರ್ತವ್ಯ ನಾ ಮಾಡಕ್ಕೆ ಬಂದೀನಿ. ನೀವು ಹ್ಞೂ ಅಂದ್ರೆ ಇದ್ದು ಮಾಡ್ತೀನಿ, ಇಲ್ಲಾಂದ್ರೆ ಹೊಕ್ಕಿನಿ.
ಏ ಲಕ್ಷ್ಮಿ, ಹೋಗಂತ ಹೇಳು. ಬೇಡ, ಕರ್ರಗ್ ಬೇಡ ಲಕ್ಷ್ಮಿ ನೀನು. ಇಲ್ಲಡ ಇಲ್ಲಿ ಎಂದು ಹುಲಿ ಹುಲ್ ತಿನ್ನತ್ತಂದ್ರೆ ಯಾರು ನಂಬದಲ್ಲ. ಬೇಡ ಲಕ್ಷ್ಮಿ, ಲಕ್ಷ್ಮಿ.
ಕರೆ ಹೇಳಿದ್ವಿ ಅಕ್ಕ, ಕರೆ ಹೇಳಿದೆ. ನಾನೇ ನಂಬೋದಿಲ್ಲ. ನಂಗೆ ಈ ಮನುಷ್ಯನ ಅವಶ್ಯಕತೆನೂ ಇಲ್ಲ. ಆದ್ರೆ ಮನುಷ್ಯತ್ವ ಅನ್ನೋದೈತಲ್ಲ, ಅದಕ್ಕೋಸ್ಕರ ಅಷ್ಟ ಹೆಂಗದಿ ಏನು ಅಂತ ಕೇಳಿದೆ ಅಷ್ಟ ಬಿಡು, ತಲೆ ಕೆಡಿಸ್ಬೇಡ.
ಅಂದ್ರೆ ಈಗ ನೀನು
ಹೋಗ್ಬಿಡ್ರಿ, ನನ್ನ ಕಣ್ಣು ಮುಂದೆ ನಿಂತ್ಕೊಳಕ್ ಹೋಗ್ಬಿಡ್ರಿ. ನೀವು ಮಾಡಿರೋ ಅನ್ಯಾಯ ಒಂದು ಎರಡು ಅಲ್ಲ. ಹೆಂಗ ಒಂದು ಒಂದು ಹೊತ್ತು ನೆಮ್ಮದಿಯಾಗಿ ತುತ್ತು ತಿನ್ನಕತ್ತೀವಂದ್ರೆ ಕೈ ಎತ್ತಿ ಅದಕ್ಕೆ ದೇವ್ರ ದೊಡ್ಡತ್ತದನ. ಪುಣ್ಯಾತ್ಮರದಿರಿ ನೀವು, ಹೋಗ್ಬಿಡ್ರಿ. ನನಗೆ ನಿಮ್ಮ ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ನೀವು ಎಷ್ಟು ನಾಟಕ ಮಾಡಿದ್ರನ್ನ ನಾವೇ ನಿಮ್ಮನ್ನು ಯಾರು ನಂಬೋದಿಲ್ಲ. ನಡ್ರಿ, ಇಲ್ಲಿಂದ ನಡ್ರಿ ನೀವು ಮೊದ್ಲು.
ಆತು ಬಿಡು, ನಿನ್ನಿಷ್ಟ.
ಎಲ್ಲ ನಾಟಕಲ್ಲಿ ಲಕ್ಷ್ಮಿ, ನಂಬಡವನ್ನ. ಇಲ್ಲಡಲ್ಲಿ ನೀನೇನ್ರ ಕರಿಗಿ ನೀರಾಗಿ ಗಂಡಲ್ಲ ಅಂತಂದು ಪಾದ ಹಿಡ್ದಿ, ಇಲ್ಲಡಿಲ್ಲಿ ನಿನ್ನ ಕಾಲು ಎಳೆದ ನಿನ್ನ ಬೆನ್ನಿಗೆ ಗುದ್ದಿ ನಿನ್ನ ಬೆನ್ನ ಮ್ಯಾಗ ಹತ್ತಿ ನಿಂದ್ರಲಿಲ್ಲ ಅಂದ್ರ ಅವನ ಹೆಸರು ಶೀನನಲ್ಲ, ಹೇಳ್ತ ನೋಡಿ ನಾನು.
ಯವ್ವ ಬೇ, ಮಳೆ ಬರಕತೈತಲ್ ಬೇ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತೀಯಾ ಬೇ? ಉಪ್ಪಿಟ್ಟ ಯವ್ವ? ರವಾನ?
ದಿನ ಬೇ ರವಾನು ಅದಾವ ನೋಡು ಒಂದು ಪಾವ್ ಕೆಜಿ ಆಸ.
ಹೌದಾ? ಹಾಂ, ಆತು ಬಿಡು. ಎಲ್ರಿಗೂ ಆಗಲ್ಲ ನನ್ನ ಮಗಳ. ನಿನಗ ಈರಣ್ಣಗ ಮಾಡ್ಲವ? ಹ್ಞೂ, ಮಾಡವ. ಯಾರ್ಯಾರಿಗೆ ಎಸೆಸಕ್ಕವ ಆಗಲಿ. ಆದ್ರ ಸಂಜೆ ಗುಡ್ಸೆ ಮಾಡ್ಬೇಕು ನೋಡು, ಈಗ ಬೇಡ. ಈಗ ಮತ್ತೆ ಅವ್ರಿಗೆ ಅವಲಕ್ಕಿ ಮಾಡ್ತೀಯಲ್ಲ, ಅವಲಕ್ಕಿ ಮಾಡ. ಸಂಜೆ ಗುಡ್ಸೆಕ ಏನು ಬ್ಯಾಡ ಅವ, ನಂಗೆ ಉಪ್ಪಿಟ್ಟು ಮಾಡ್ಕೊಡ್ಬೆ ಏನ್ ಬೇವ? ಆತವ, ಆತ್, ಹಂಗ ಮಾಡೋಣಂತ. ಹ್ಞೂ, ಈಗ ಹೋರಿ, ಹೋಗಿ ನೀರು ತುಂಬಿಡೋದು, ವಸ್ತ್ರ ತಂದು ಕೊಡೋದು ಮಾಡ್ರೆ ಅವ. ಹೋರಿ.
ಲಕ್ಷ್ಮವ್ವ, ಬೇ ಲಕ್ಷ್ಮವ್ವ.
ಅಯ್ಯ ಯಕ್ಕ, ಬಂದ್ರ ಅನ್ಸುತ್ತ ಇವರು. ಶಾನ್ ಬೋಗ್ರು ಬಂದ್ರು, ಬರ್ರಿ. ನೀವು ಒಳಗೆ ಹೋಗ ಹುಡುಗಿ, ನೀ ಯಾಕೆ ಇಲ್ಲೇ ನಿಂತಿದ್ದಿ? ಹೋಗು.
ಹ್ಞೂ ಯವ್ವ.
ನೀನು ಹೋಗು ನನ್ನ ಮಗಳ, ಒಳಗೆ ಹೋಗುವ. ಹ್ಞೂ ಯವ್ವ, ಆತ. ಈರಣ್ಣ, ನೀ ಹೋಗಪ್ಪ, ಅವ್ರಿಗೆ ಖಾಲಿ ನೀರು ಕೊಡು, ವಸ್ತ್ರ ಕೊಡು, ಹೋಗು. ಯಾಕ ಬಾ, ನಾವು ಬಡ ಬಡ ಅವಲಕ್ಕಿ ಹೆಸರು ಮಾಡಿ ನಂದೆಲ್ಲ ಕಲಿಸ್ಬಿಡಂ ಬಾ.
ಹ್ಞೂ, ಆತ್ ನಡಿಯವ.
ಯವ್ವ, ಏನು ಮಳೆ ಹತ್ತಿ ಬಿಟ್ಟೈತ್ ಬಿಡ ತಾಯಿ. ಈ ಮಳ್ಯಾಗ ಇಲ್ಲಡಿ ಇಲ್ಲಿ ಚಕ್ಕಡ್ಯಾಗ ಬರತ್ಲಿಗೇನ ಸುಸ್ತಾಗೋತ.
ಎಲ್ಲ ತಯಾರೈತೇನ್ರಿವಾ?
ಹ್ಞೂ ರೀ ಶಾನ್ ಬೋಗ್ರೆ.
ಕರಿತಿ ನೋಡುವ ಹುಡುಗನ್ನ, ಹುಡುಗರ ರಕ್ಕರ್ನ. ಆಮೇಲೆ ಮತ್ತೆ ಹುಡುಗನ ಮಾವರು ಬಂದಾರ. ಎಲ್ಲಿ ಕುಂದ್ರ ಸರಿ ನೀವು ಹುಡುಗಿನ? ಇಲ್ಲೊಂದೇನ್ರ ಹಾಸ್ ಬೇ, ಅವ್ರು ಎಲ್ಲಿ ಕುಂದಿರ್ಬೇಕು?
ಅಯ್ಯಯ್ಯ, ಹ್ಞೂ ರೀ, ತಂತಡ್ರಿ.
ನಾನು ಇಲ್ಲೇ ಕುಂದ್ರಿಸಿ ಬಂದೀನಿ ಹನುಮಪ್ಪನ ಗುಡಿ ಮುಂದೆ. ಮತ್ತೆಲ್ಲ ತಯಾರೈತೆ ಇಲ್ಲ ಅಂತ ನೋಡಕ್ ಬಂದೆ. ಮತ್ತೆ ತಯಾರೈತಲ್ಲ ಪಟ್ಟಣ ಇಲ್ಲೊಂದು ಏನ್ರ ಹಾಸು, ನಾವು ಹುಡುಗನ ಕಡೆ ಕರ್ಕೊಂಬರ್ತೀನಿ. ಏನು?
ಹ್ಞೂ ರೀ ಶಾನ್ ಬೋಗ್ರೆ.
ಬರ್ರಿ ಬರ್ರಿ ಅಣ್ಣಾರ, ಒಳ ಬರ್ರಿ.
ಕುಂದ್ರಿ ಮಾಸ್ತರ, ಅಕ್ಕರ ಕುಂದ್ರಿ.
ಶಾನ್ ಬೋಗ್ರೆ, ನೀವು ಕುಂದ್ರಿ.
ಹ್ಞೂನವ, ಕುಂದಿರ್ತೀನಿ.
ನಮ್ಮದು ಮನಿ ಸಾಣ್ದ ರೀ, ಇದು ಶಾನ್ ಬೋಗ್ರದ್ರಿ ಮನಿ, ನಮ್ಮದು ಏನಲ್ಲ. ಮತ್ತು ನಮ್ಮ ಪರಿಸ್ಥಿತಿ ಒಂಚೂರು ಕೆಟ್ಟದ್ದಾಗಿತ್ತು ರೀ, ಹಾಗಾಗಿ ನಮ್ಗೆ ಶಾನ್ ಬೋಗ್ರೆ ಒಂದಿಟ್ಟು ಆಸರೆ ಕೊಟ್ಟಂಗ್ರಿ. ಬೇಸರ ಮಾಡ್ಕೋಬೇಡ್ರಿ.
ಅಯ್ಯೋ ಹಾಗೇನಿಲ್ರಿ, ನಮ್ಮ ತಮ್ಮೆಲ್ಲ ಹೇಳನ್ರಿ. ನಮ್ಮದು ಮನೆ ಏನು ತೀರಾ ದೊಡ್ಡದಿದ್ದಿದ್ದಿಲ್ರಿ. ಈಗೇನ ನಮ್ಮ ತಮ್ಮಗೊಂದು ನೌಕರಿ ಬಂತಂತಂದು ಎಲ್ಲ ನಮ್ಮದು ಭಾಳ ಬಚ್ಚಾಗೈತ್ರಿ. ಪರವಾಗಿಲ್ರಿ, ನಾವೇನು ಅನ್ಕೊಳೋದಿಲ್ಲ. ಹುಡುಗರು ಕರ್ಕೊಂಬರ್ಬೇಕಿಲ್ರಿ, ಹುಡುಗರು ಬಂದಿಲ್ಲನ್ರಿ?
ಇಲ್ರಿ, ನಮ್ಗೆ ಹುಡುಗರಾಗಿಲ್ಲ. ಹುಡುಗರು ಎಲ್ಲರೂ ಹುಡುಗರು ಹುಡುಗರು ಅಂತ ಕೇಳೋದಕ್ಕನಾಕಿ ಭಾಳ ಬೇಸರ ಮಾಡ್ಕೊಂಡು ಇದುವರೆಗೂ ಎಲ್ಲೂ ಬಂದಿದ್ದಿಲ್ರಿ. ಮತ್ತಿದು ಬಿಡುಗಡೆ ಇಲ್ಲಲ್ಲ, ಹಂಗಾಗಿ ಬಂದ್ಲ. ಹುಡುಗರ ವಿಷಯ ಇನ್ನೊಮ್ಮೆ ಕೇಳಬೇಡ್ರಿ, ಆಕಿ ಭಾಳ ಆರಾಮಿಲ್ಲದಂಗೆ ಆಗ್ಬಿಡುತ್ತ.
ಅಯ್ಯೋ ನಂಗೆ ಗೊತ್ತಿದ್ದಿದ್ದಿಲ್ರಿ, ಹಂಗ ಸಜ್ಜಕ್ಕ ಕೇಳ್ದಂಗೆ ಕೇಳಿದೇನ್ರಿ. ತಪ್ಪಾತ್ರಿ ಅಕ್ಕರ, ತಪ್ಪಾತ್ರಿ. ಇರ್ಲಿ ಬಿಡ್ರಿ, ನಿಮಗೆ ಗೊತ್ತಿದ್ದಿದ್ದಿಲ್ಲಲ್ಲ, ಇರಲಿ.
ಇರ್ಲಿ ಬಿಡ್ರಿ ಅವ್ವ, ಕರ್ಕೊಂಬರ್ರಿ ಸರ ಸರ ಹುಡುಗಿ ಕರ್ಕೊಂಬರ್ರಿ ನೋಡ್ಲಿ.
ಹ್ಞೂ ರೀ ಶಾನ್ ಬೋಗ್ರೆ, ಕರ್ಕೊಂಬರ್ತೀನಿ ರೀ.
ಈಕೆ ರೀ ನನ್ನ ತಂಗಿ ಮಗಳ್ರಿ ಈಕೆ, ಸುನೀತಾ ಅಂತ ಹೇಳ್ರಿ ಹೆಸರು. ಒಳಗೆ ಹೋಗ್ಬಿಡು ತಂಗಿ. ಅಲ್ಲ, ಏನಾರ ಹೆಸರು ಪಸರು ಕೇತಿದ್ರೇನ? ಇಲ್ಲಿಲ್ಲ, ಆಕೆ ಒಳಗೆ ಹೊಲ್ತವ್ರಿ. ಬೇಸರ ಮಾಡ್ಕೋಬೇಡ್ರಿ ಅಕ್ಕರ. ಏ ಹಂಗೇನಿಲ್ರಿ ಅಕ್ಕರ, ನೀವು ಬೇಸರ ಮಾಡ್ಕೋಬೇಡ್ರಿ. ಮನೋಜ ಎಲ್ಲ ಹೇಳೇನ್ರಿ, ಹುಡುಗಿ ಹೆಂಗೆ, ಹುಡುಗಿ ಮಂತನ್ ಹೆಂಗೆ, ನಿಮಗೆಲ್ಲ ಗೊತ್ತೈತ್ರಿ. ನೀವು ನಿಮ್ಮ ಮನೆಯಾರಿಗೆ ಯಾಣೆ ಸಂಸಾರ, ಫಸ್ಟ್ನೇದ ಒಂದನೇದಾರ ನೀವು, ಎರಡನೇದಾರ ಇವರು ಅಂತನೂ ಗೊತ್ತೈತಿ. ಆಮೇಲೆ ನಿಮಗೆ ಈಗ ಮಕ್ಳಾಕತ್ತಾವ ಎಲ್ಲ ಹೇಳ್ಯಾನ್ರಿ ಅವ. ಮತ್ತು ಹೇಳಿ ಎಲ್ಲ ಗೊತ್ತಿದ್ದನು. ಈಗ ಇದು ಹೆಂಗಂದ್ರಿ, ಕಾಟಾಚಾರಕ್ರಿ ಈಗ ಕಾಡು ದೇವ್ರ ಕಾಟ ಕಳಿಯಾಕಂತಾರ ನೋಡ್ರಿ. ಈಗ ಮಂದಿ ಯಾವಾಗ ಹೋಗಿದ್ರಿ, ನೋಡೋ ಶಾಸ್ತ್ರ ಮಾಡಿದ್ರೇನು, ಅದಕ್ಕೆ ಈಗ ಶಾಸ್ತ್ರಕ್ಕಂತ ಬಂದಿರೋದ್ರಿ. ನಮ್ಮದು ಊರಿಂದು ದ್ಯಾಮವ್ವನ ಜಾತ್ರೆ ಐತ್ರಿ ಗುರುವಾರ, ಮೊದಲು ತಿಂಗಳ. ನಾ ಹೇಳ್ತೀನಿ ರೀ 15 ತಾರೀಕಿಗೆ. ಆವಾಗ ಮತ್ತೆ ನಾವು ಸಾಮೂಹಿಕದಾಗ ಮದುವೆ ಮಾಡ್ತೀವಿ ನೋಡ್ರಿ. ಮೊದ್ಲ ಹೇಳಿದ್ದೀನಿ ರೀ ನಾನು ನಮ್ಮ ತಮ್ಮಗೆ ಹಿಂಗೆ ಹೇಳಂತಂದು ಹೇಳಿರ್ಬೇಕಲ್ರಿ.
ಹ್ಞೂ ರೀ ಅಕ್ಕಾರ, ಹೇಳಾರ್ರಿ ಹೇಳಾರ. ನಮಗೂ ಏನು ಅಭ್ಯಂತರ ಇಲ್ರಿ, ಆಗಲ್ರಿ. ಯಾವತ್ತಿದ್ರು ಹೆಣ್ಮಕ್ಳನ್ನ ಮದುವೆ ಮಾಡಿ ಗಂಡ ಮನೆ ಕಳ್ಸೋದಲ್ರಿ. ಇವತ್ತಾರಾದ್ರೇನು ನಾಳಾರ ಆದ್ರೇನು ಒಂದು ತಿಂಗಳು ಬಿಟ್ಟರ ಆದ್ರೇನ್ರಿ, ಹೌದಿಲ್ರಿ?
ಯಾಕಾಗೋಲ್ದ ಕಾಳ್ರಿ ಹಂಗಂದ್ರ ಹಂಗ ಒಂದು ಹಣ್ಣಿಡ ಶಾಸ್ತ್ರ ಅಂತ ಇವತ್ತ ಮಾಡ್ಬಿಡನ್ರಿ. ಮಾಡಿ ಮುಂದಲ್ದು ಏನನ್ನ ನೋಡೋಣಂತ್ರಿ. ನಾವು ಎಲಡಿಕೆ ತಟ್ಟಿ ಕೊಡ್ತೀವ್ರಿ, ನೀವು ಒಂದು ಎಲಡಿಕೆ ತಟ್ಟಿ ಕೊಟ್ಬಿಡ್ರಿ. ನಾವು ಹೆಣ್ಣು ನಮ್ದ ಅಂತಂದು ಒಮ್ಮೆ ಉಡಿ ತುಂಬಿ ಹೋಗ್ಬಿಡ್ತೀವಿ ಏನ್ರಿ?
ಹ್ಞೂ ರೀ, ಹಂಗ ಮಾಡಂತವ್ರಿ. ಶಾನ್ ಬೋಗ್ರೆ, ಹಂಗೆ ಏನಂತೀರಿ?
ಅದ್ರಕ್ಕೆ ಏನೈತವ, ಆ ಹುಡುಗಿಗೆ ಒಂದು ಚಲೋ ಆದ್ರೆ ಅಷ್ಟು ಸಾಕು, ಇನ್ನೇನು ಬೇಡ. ಹಾಂ, ಅಂದಂಗ ಬಂದಂಗಾಗಿದ್ದ ಸೀನಾ ಏನ ಮಾತಾಡಕತ್ತಿದ್ದ?
ಏನಿಲ್ರಿ, ತಪ್ಪಾತ ಹಂಗ ಹಿಂಗಂತ ಕೇಳಕ್ ಬಂದಿದ್ರು. ಎಲ್ಲ ಏನಾರ ತಾಯಿ ಮಗನು ಕಳ್ಳಕಂತ್ರಿ ಏನ್ರ ಮತ್ತೇನ್ರ ಕುತ್ಕೊಂಡು ಕುತಂತ್ರ ಬುದ್ಧಿ ಹೂಡಿ ಕಟ್ಟು ಕಲ್ಯಾಣಕ್ಕ ಅಡ್ಡಕಕ್ಕ ಬರ್ತಾರ್ರಿ ಅವ್ರು. ಅದಕ್ಕ ಬಿಟ್ಗಳಿಲ್ ತೋರಿ.
ಉಣವ ಯವ್ವ, ಬಿಟ್ಕೋಬೇಡ. ಇನ್ನ ಆಕಿಗೆ ಏನ ಆಗೇತಿ, ಏನೇನ ಹಬ್ಬಿತ್ತಲ್ಲ, ನೀ ಏನ ಕಳ್ಳಿ ಹಾಲು ಅದೇನ ಹಾಕಿ ಅಂತಂದು ಇಡೀ ಊರ್ ತುಂಬ ಹೇಳ್ಕೊಂಬರಕತ್ತಾಳ. ಹಿಂದ ಮಕ್ಕಳು ಸ ಅನ್ನಕ್ ಚಲೋ ಕುಡಿಯವ ಆಕಿಗೆ, ಈಕಿ ಬಾರಸ್ತಾಳ, ಊರು ಊದ್ತಾರ, ಹಂಗಾಗೈತದ. ಆದ್ರೆ ಹುಷಾರಿರುವ ಯವ್ವ, ಈ ಥರ ಎಲ್ಲ ಮಾಡಿದ್ರೆ ಹ್ಯಾಂಗ ನೋಡು. ಇದ್ದಲ್ಲಿಗೆ ಬಂದು ವಿಧಿ ಅಂತಾರಲ್ಲ, ಇದಕ್ಕ ಆತ. ಮತ್ತೆ ಬಡ ಬಡ ಕರ್ಯವ, ಉಡಿ ತುಂಬಿ ಹೊಕ್ಕಿವ್ ನಾವು.
ಹ್ಞೂ ರೀ ಶಾನ್ಭೋಗ್ರಿ.